ಹೊಡ್ದೈತಮ್ಮ?
ಹೇಳಕ್ಕಾಗಲ್ಲ. ಅಜ್ಜಿಗೆ ನನ್ನ ಅಂದ್ರೆ ತುಂಬ ಇಷ್ಟ. ಬಾಗಿಲುಗಳೆಲ್ಲ ಹಾಕ್ಬಿಡಿ, ಮನೆ ಬಾಗಿಲು ತುಂಬಾನೇ ಭಯ ನನಗೆ.
ನೀನ್ ಕೇಳ್ಬೇಕು ನಿಮ್ಮ ಅಜ್ಜಿಗೆ ಏನಂದ್ರೆ ಭಯ ಅಂತ. ನಾ ಬೇಬಿ
ಇಷ್ಟವಾದ ಬಣ್ಣ ಯಾವುದು? ನಿಮ್ಮ ಅಮ್ಮ ಇಷ್ಟನೋ ಅಥವಾ ನಿಮ್ ಡ್ಯಾಡಿ ಇಷ್ಟನೋ?
ಹ್ಞೂ, ಹೀರೋ ವಿಷ್ಣುವರ್ಧನ್.
Mr and Mrs Ramachari.
Mrs Ramachari.
ನನ್ನ ಮೊಮ್ಮಗಳಿಗೆ ಹಾರೈಸಿ ಆಶೀರ್ವಾದ
ಅಮ್ಮ, ನೀವು ಅಜ್ಜಿ ಜೊತೆ ಇದ್ರಿ ಅಲ್ವಾ? ಅಜ್ಜಿನ ಎರಡು ಪದದಲ್ಲಿ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಜ್ಜಿ ಬಗ್ಗೆ?
ಎರಡು ಪದದಲ್ಲ.
ಹಾ, ಎರಡು ಅಥವಾ ಮೂರು ಪದ ಅಷ್ಟೇ, ಜಾಸ್ತಿ ಇಲ್ಲ.
ನಮ್ಮ ಅಜ್ಜಿ ಅಂದ್ರೆ ನನ್ಗೆ ಇಷ್ಟ ಅಷ್ಟೇ.
ಅಜ್ಜಿ ಕ್ವಾಲಿಟಿ ಬಗ್ಗೆ ನಾನು ಕೇಳಿದ್ದು.
ನಮ್ಮ ಅಜ್ಜಿ ಒಂದು ಪರ್ಫೆಕ್ಟ್ ವುಮೆನ್ ಅಂತ ಹೇಳ್ತೀನಿ.
Perfect women. ಅಜ್ಜಿ, ನಿಮ್ಗೇನು ಅನಿಸ್ತದೆ ಅಮ್ಮನ ಕಂಡ?
ನನಗೂ ತುಂಬ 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 ಇವತ್ತಿಗೂ ಅಷ್ಟೇ, ನಾಳೆಗೂ ಅಷ್ಟೇ, ತುಂಬ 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 ಪರ್ಫೆಕ್ಟ್.
ಅಮ್ಮ ಯಾವ್ದಕ್ಕೂ ಹಠ ಮಾಡ್ತಿರ್ಲಿಲ್ವಾ?
ಏನು ಹಠ ಅಂತೂ ಇಲ್ಲವೇ ಇಲ್ಲ ಅವಳಿಗೆ.
ಹೊಡ್ದಿದ್ದೀರಾ ಅಮ್ಮಂಗೆ?
ಹ್ಞೂ, ಹೊಡೆದಿರ್ಬೋದು, ಹೇಳೋಕ್ಕಾಗಲ್ಲ.
ಹೊಡ್ದೈತಮ್ಮ?
ಏನೋ.
ಹೊಡೆದಿರೋದು ನೆನಪಿಲ್ಲ, ಬೈಯೋದು ಮಾತ್ರ. ದಿನಕ್ಕೆ ಒಂದು ಮೂಟೆ ಬೈಯೋದು ಅಷ್ಟೇ. ಒಂದು ಮೂಟೆ ತುಂಬಿಟ್ರೆ ಇನ್ನೊಂದು ಮೂಟೆ ತಗೊಂಬಂದು ತುಂಬಬೇಕಾಗಿತ್ತು.
ಯಾವುದಕ್ಕೆ ಅಜ್ಜಿಗೆ ತುಂಬಾ ಕೋಪ ಬರೋದು? ಯಾವ ವಿಷಯಕ್ಕೆ?
ಓದೋದು
ಓದ್ಕೊಳ್ಳೋದ್ರಲ್ಲೇ, ತಲೆ ಬಾಚೋದ್ರಲ್ಲಿ, ಓದ್ಕೊಳ್ಳೋದ್ರಲ್ಲಿ, ಮತ್ತು ಮುಖ ತೊಳ್ಕೊಂಡು
ಹ್ಮ್.
ನೀಟಾಗಿರೋದು
ನೀಟಾಗಿರ್ಬೇಕು, ಆ ಥರ ಇರ್ತಿತ್ತು ಇರ್ತಿತ್ತು.
ಇರ್ತಿತ್ತಮ್ಮ ಹಂಗೆ? ಅಜ್ಜಿ, ನಿಮ್ಗೂ ಮದ್ವೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲಿ ಓದ್ಸಿದ್ದಿದ್ರೆ ನಿಮ್ಗೆ ಏನಾಗ್ಬೇಕಂತ ಇಷ್ಟ ಇತ್ತು ಮುಂದೆ?
ಅಯ್ಯೋ, ನನಗೇನು ಓದೋಕ್ಕೆ ಹೋಯ್ತಾ ಇರಲಿಲ್ಲ ಕಣವ. ಅದು ಬೇರೆ ನಾಟಕ
ಯಾಕೆ ಅಂತ ಕೇಳು.
ಏಕೆ?
ಕೇಳ್ಬಿಟ್ರೆ ತುಂಬ ಭಯ ನನಗೆ ಓದಬೇಕು ಅಂತ. ಆಟಗಳು ಬರ್ತಾ ಇದ್ದರೆ ನನಗೆ ಒಂಥರ ಭಯ ಆಗೋದು, ಈ ಥರ ಬರ್ತಾರಲ್ಲ ಅಂತ.
ಹ್ಮ್.
ನಾನು ನಮ್ಮಜ್ಜಿ ಮನೇಲಿ ಹೋಗಿ ಕೂತ್ಕೊಬಿಡೋನಿ.
ಹ್ಮ್.
ನಮ್ಮಜ್ಜಿ ಒಂದೇ ಊರಲ್ವಾ, ಹೋಗಿ ನಮ್ಮಜ್ಜಿ ಮನೇಲಿ ಕೂತ್ಕೊಬಿಡ್ತಾ ಇದ್ದೆ ನಾನು. ನಮ್ಮಜ್ಜಿ ಹೋಗೋದು,
ಯಾಕೆ ಭಯ ಕೇಳು ಮಾಸ್ಟರ್ ಕಂಡ್ರೆ.
ಯಾಕೆ ಭಯ?
ಇವ್ರೇನೋ ತುಂಬ ಭಯ ನನಗೆ.
ಮಾಸ್ಟರ್ ಏನಾಗ ಪ್ಯಾಂಟ್ ಹಾಕೋದು
ಹೇಳಿ ಹೇಳಿ, ಏನದು? ಓ.
ಮಾಸ್ಟ್ರು ಜೋರಾಗಿ ಮಾತಾಡು.
ವೈಟ್ ಪ್ಯಾಂಟು ಆಗ ಹಾಕತ್ತಿದ್ದು, ವೈಟ್ ಶರ್ಟು ಅವ್ರು ಹಾಕತ್ತಾ ಇದ್ದಿದ್ದು.
ಹ್ಮ್.
ಅದಕ್ಕೆ ಅದೇನೋ ತುಂಬ ಭಯನೇ ಆಗೋದು ನನಗೆ. ಅದೇನೋ ಅವ್ರು ಬರ್ತಾ ಇದ್ದರೆ ನೋಡ್ತಾನೆ ಇರ್ತಿಲ್ಲ, ಅವ್ರು ಬರ್ತಾ ಇದ್ರೆ ಬಕ್ಕೊಂಡು ಓಡ್ಬಿಡೋನೆ ಹೊಸ್ಕೊಂಡು ನಮ್ಮ ಅಜ್ಜಿ ಮನೆಗೆ.
ಅವಾಗೆಲ್ಲ ಅಪ್ಪಂದ್ರೆಲ್ಲ ಅಂದ್ರೆ ಪಟಾಪಟಿ ಚಡ್ಡಿ ಅಥವಾ ಪಂಚೆ ಹಾಕತ್ತಿದ್ರೇನೋ
ಹ್ಮ್.
ಯಾರು?
ಪ್ಯಾಂಟ್ ನಿಮ್ಮ ಅಪ್ಪ ಅವರೆಲ್ಲವ.
ಹ್ಞೂ, ವೈಟ್ ಪಂಚೆ ಅವರು ಪ್ಯಾಂಟ್ ಉದ್ದುದ್ದಕ್ಕೆ ಹಾಕ್ತಿದ್ರು.
ಅವರು ಮಾಸ್ಟ್ರು ಪ್ಯಾಂಟಿಗೆ ಹಾಕೋತಿರಲ್ಲ, ಮಾಸ್ಟ್ರು ಪ್ಯಾಂಟ್ ಉದ್ದುದ್ದ ಪ್ಯಾಂಟ್ ಹಾಕೋಣ. ಅವಾಗೆಲ್ಲ ಸ್ವಲ್ಪ ಎಂತ ಪ್ಯಾರ್ಲಲ್ ಪ್ಯಾಂಟ್ ತರಲ್ವಾ, ದೊಡ್ಡ ದೊಡ್ಡ
ಹ್ಮ್.
ಹ್ಞೂ,
ಪ್ಯಾಂಟು ಅವ್ರು ಆ ರೀತಿ.
ಆ ಥರ ನೋಡ್ಬಿಟ್ಟೆ ಅಲ್ಲಿ ಬತ್ತಿದ್ದಂಗೆ ಬೊಕ್ಕ ಬಿಡ್ಬೇಕು ಹೇಳಕ್ಕೆ.
ಇವಾಗಾದ್ರೆ ಫ್ಯಾಷನ್ನು,
ಹ್ಮ್.
ಹ್ಞೂ, ತುಂಬ ಭಯ.
ಅದಕ್ಕೆ ಎದ್ರುಕೊಂಡು ಓಡೋಗ್ಬಿಡು.
ಹಾಂ,
ನಮ್ಮ ಅಜ್ಜಿಗೆ ಏನಂದ್ರೆ ಭಯ ಅಂತ?
ಮಳೆ ಬರೋ ಟೈಮಲ್ಲಿ ಗುಡುಗು ಸಿಡ್ಲು ಬಂದ್ಬಿಟ್ರೆ ಹಿಂಗೆ ಪಕ್ಕದಲ್ಲಿ ನಾವು ಕುಂತಿದ್ರೆ ಮಗ ನಮ್ಮನ್ನೇ ಬಾಚಿ ತಪ್ಕೊಬಿಡೋದು. ನಮಗೆ ಅದು ಸಿಡ್ಲು ಹೊಡೆದ್ರೆ ಭಯ ಇದ್ರಲ್ಲ, ತಕ್ಷಣ ಹಿಂಗೆ ತಪ್ಕೊಬಿಟ್ರೆ ಭಯ ಬಿಡೋದು. ಅದು ಯಾವಾಗಲೂ ಒಂದ್ಸತಿ ಹಂಗೆ ಬರುತ್ತೆ ಬಿಟ್ರೆ ಮಂಚದ ಕೆಳಗಡೆ ಮಲ್ಕೊಬಿಟ್ಟಿದಂತೆ.
ಅದೇನೋ ಬೀಳುತ್ತೆ ಮೇಲಿಂದ ಅಂತ ಅಲ್ವಮ್ಮ? ನಮ್ಮಮ್ಮ ಹೇಳ್ತಿತ್ತು, ಅದೇನೋ ಬೀಳ್ತದೆ ಉಲ್ಕೆಗಳು ಏನೋ ಬೀಳ್ತವೆ, ಅದರಿಂದ ನಮ್ಗೆ ಏನಾರು ಆಗ್ಬಿಡ್ತದೆ ಅಂದ್ಬಿಟ್ಟು ಮಂಚದ ಕೆಳಗಡೆ ಹೋಗಿ ಮಲ್ಕೊತಿತ್ತಂತೆ.
ಹ್ಮ್. ಓ.
ಜೀವನದಲ್ಲಿ ನಮ್ಮ ಅಜ್ಜಿ ಭಯ ಪಟ್ಕೊಂಡಿರೋದು ನಾನು ನೋಡಿರೋದೇ ಆ ಸಿಡ್ಲು ಹೊಡೆದ್ರೆ ಕಣಪ್ಪ ದೇವ್ರೆ.
ಇವಾಗಲೂ ಹಂಗೆ ಕಣಪ್ಪ ನನಗೆ.
ಹ್ಮ್.
ಮಳೆ ಬೀಳಿ ಏನು ಭಯ ಅನ್ಸಿಕ್ಕಿಲ್ಲ. ಈ ಗುಡುಗ್ಲಿ ಏನಾದ್ರು ಚೂರು ಪಾರು, ಸಿಡ್ಲು ಹೊಡೆಯೋ ಟೈಮಲ್ಲಿ ತುಂಬಾ ಭಯ ನನಗೆ.
ನಮ್ಮಜ್ಜಿ ಪಕ್ಕದಲ್ಲಿ ಕೂತ್ಕೊಳಕ್ ನಮಗ್ ಭಯ, ಆ ಲೆವೆಲ್ಗೆ
ಹ್ಞೂ, ಅಯ್ಯೋ.
ಈಗ ನೆಕ್ಸ್ಟ್ ಅಜ್ಜಿ, ನಿಮ್ ಮಗಳು, ಫಸ್ಟ್ ಮಗಳು ವಿಜಯಲಕ್ಷ್ಮಿ,
ಭಯ.
ಹ್ಞೂ ಹ್ಞೂ
ಅವ್ರಿಗೆ ಓದ್ಸಕ್ ಏನಾರು ಅವಕಾಶ ಸಿಕ್ಕಿದಿದ್ರೆ ಓದಿಸ್ಬಿಟ್ಟು ಅವ್ರನ್ನ ಏನ್ ಮಾಡಿವ್ರಿ ಈಗ ಅನ್ಸ್ತದ?
ಹ್ಞೂ.
ಏನ್ ಓದಿಸ್ಬೇಕಿತ್ತು?
TCH ಮಾಡಿಸ್ಮ ಅಂತ.
ಹ್ಮ್.
ಅದು ಹಿಂಗೆ ಇದಾದ್ಮೇಲೆ, ಮೆಚೂರ್ಡ್ ಆದಮೇಲೆ ಇನ್ನು ಹೊರ್ಗಡೆ ಕಳಿಸ್ಬಾರ್ದು ಅನ್ನೋ ಕೆಟ್ಟ ಭಾವನೆ ಬಂದ್ಬಿಡ್ತು ನನಗೆ.
ಹ್ಮ್.
ಹಾಂ,
ಆವಾಗೆಲ್ಲ ಅದೇ ಇದ್ದಿದ್ದು ಪದ್ಧತಿ, ಕಳಿಸ್ತಿರ್ಲಿಲ್ಲ.
ಆ ಥರ ಕೆಟ್ಟ ಭಾವನೆ ಬಂದ್ಬಿಡ್ತು, ಅದಕ್ಕೆ ಕಳಿಸ್ಲಿಲ್ಲ ಕಣಪ್ಪ.
ಅಮ್ಮ ಏನಾಗ್ಬೇಕಂತ ಇಷ್ಟ ಆಯ್ತು ನಮ್ಮಮ್ಮ? ಇನ್ನೂ ಓದಿಸ್ಬೇಕಿತ್ತ ನಮ್ಮ ಅಮ್ಮಂಗೆ?
ಹ್ಞೂ, ಅವಳು ಇದರಲ್ಲಿ BCom ಓದಿಸ್ತಾ ಇತ್ತಲ್ಲ ಅವಾಗ.
ಹ್ಮ್.
ಆಗ ಅವಳು ಬ್ಯಾಂಕ್ ಮ್ಯಾನೇಜರ್ ಆಗಬೇಕು ಅಂತ ನಂಗೆ ತುಂಬ ಇಷ್ಟ ಇತ್ತು.
ಮತ್ ಓದಿಸ್ಬೇಕ್ ತಾನೆ ನಮ್ಮ ಅಮ್ಮಂಗೆ?
ಓದಿಸ್ಬೇಕು, ಅಪ್ಪಾಜಿ ಅಮ್ಮ ಸಾಕು ಅಂತಂದ್ರಲ್ಲ, ಇನ್ನೇನು ಮಾಡೋದಪ್ಪ, ಸಾಕು ಇಷ್ಟು.
ಹ್ಮ್. ನೀವು ಮಾತಾಡ್ಲಿಲ್ಲ, ನಮ್ಮ ಅಮ್ಮರು ಮಾತಾಡ್ಲಿಲ್ಲ.
ಹ್ಞೂ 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 ಹ್ಞೂ.
ಅದಕ್ಕೆ ಮದುವೆ ಆಗ್ಬಿಟ್ಟೆ.
ಬಿಡಿ, ಮದ್ವೆ ಆಗಿದ್ದಕ್ಕೆ ನಮ್ಮ ಅಪ್ಪನಂತ ಗಂಡ ಸಿಕ್ಕಿದ್ದು ನಿಮ್ಗೆ.
BCom ಮುಗೀತು. ಹ್ಞೂ,
ಆಮೇಲೆ ಅಜ್ಜಿ, ನೀವು ಚಿಕ್ಕವರಿದ್ದಾಗ ನಿಮ್ಗೆ ಏನ್ತ್ರ ಕಂಡ್ರೆ ಇಷ್ಟ ಇತ್ತು?
ಹ್ಞೂ. ಏನಪ್ಪ?
ತಿನ್ನೋದ್ರ ಬಗ್ಗೆನೋ, ಡ್ರೆಸ್ ಹಾಕೊಳ್ಳೋದ್ರ ಬಗ್ಗೆನೋ, ಇಲ್ಲ ಎಲ್ಲಾರ ಆಚೆ ಹೋಗೋದ್ರ ಬಗ್ಗೆನೋ, ಫಿಲಂ ನೋಡಕ್ಕೋ, ಏನಂದ್ರೆ ಇಷ್ಟ ಆಯ್ತು ನಿಮ್ಗೆ?
ಹ್ಞೂ. ನನಗೆ ಪಿಕ್ಚರು ಅನ್ನೋದು ಯಾವ ಗೊತ್ತಪ್ಪ ಅವಾಗ?
ಹ್ಮ್.
ಆಗ ಗೊತ್ತೇ ಇಲ್ಲ. ನನ್ನ ಮದುವೆಯಲ್ಲಿ ಅಜ್ಜಿ ತಾತ ಸಾಮಾನು ತರಕ್ಕೆ ಹೋಗಿದ್ರು, ನಮ್ಮಪ್ಪ ನಮ್ಮಮ್ಮ ಸಾಮಾನು ತರಕ್ಕೆ ಹೋಗಿದ್ರು.
ಹ್ಮ್.
ಆವಾಗ ಭೂತಯ್ಯನ ಮಗ ಅಯ್ಯೋ
ಹಾ.
ಪಿಕ್ಚರ್ ಆವಾಗ ಬಂದಿದ್ದಂತೆ.
ಹಾ.
ಆವಾಗ ಬಂದಿತ್ತು, ಮೊದಲು ಬಂದಿತ್ತು, ನನಗೆ ಗೊತ್ತಿಲ್ಲ. ಆವಾಗ ಆ ಫಿಲಮ್ ನೋಡ್ಕೊಂಡು ಬಂದು ಅಲ್ಲಿ ಸಿಟಿಯವರೆಲ್ಲ ನಮ್ಮ ಜನಗಳೆಲ್ಲ ಕರ್ಕೊಂಡೋಗಿದ್ರು.
ಹ್ಮ್.
ಫಿಲಮ್ ನೋಡ್ಕೊಂಡು ಬಂದು ಅಂತ ಮಾತಾಡ್ತಿದ್ರು. ಅಷ್ಟಿನ ಗಂಟ ನಮ್ಗೆ ಯಾವ ಫಿಲಮ್ಮು ಗೊತ್ತಿಲ್ಲ, ಏನಿಲ್ಲ. ಮದುವೆ ಆದಮೇಲೆ ನಾವು ಫಿಲಮ್ಮು ಅಂತ ತೋರಿಸಿದ್ರು.
ಯಾವ್ದು ನೋಡ್ತು ಕೇಳು.
ಯಾವ್ದ್ ನೋಡಿದ್ ಫಸ್ಟ್
ತಾತನ ಜೊತೆ
ಅಯ್ಯೋ
ಫಿಲಮು ಮದ್ವೆ
ಹೋಗಿ,
ಗೊತ್ತಿಲ್ಲ,
ಆದ್ಮೇಲೆ?
ತಾತನ ಜೊತೆ ಹೋಗಿ
ಹಾ, ಹೇಳಿ.
ಗೊತ್ತಿಲ್ಲ, ಅವರೆಲ್ಲ ನಗ್ನಾಡ್ಲಿ ಅಂತ.
ಹಾ, ಹೇಳ್ಬೇಕು ಅವೆಲ್ಲ ಇಲ್ಲ, ಹೇಳ್ಬೇಕು. ಅಪ್ಪ ಹೇಳ್ಬೇಕು ಅವೆಲ್ಲ. ಯಾವ್ದ್ ನೋಡಿದ್ ಫಸ್ಟ್ ಫಿಲಮು ತಾತನ್ ಜೊತೆ?
ಫಿಲಮ್ ಯಾವುದು ಅಂತ ಗೊತ್ತಿಲ್ಲ. ಆಮೇಲೆ ಹೋಗಿ ಕೂತ್ಕೋಬೇಕಾದ್ರೆ ಕೆಳಗಡೆ ಕೂತ್ಕೋತಾ ಇದ್ದೀನಿ ನಾನು.
ವಾ.
ಫಿಲಮ್ ನೋಡೋಕೆ.
ಫಿಲಮ್ಗೆ
ಅದೇ
ಏಕೆ ಮೇಲ್ ಕುತ್ಕೊಂಡ್ರೆ ತಾನೇ
ಹೋಗ್ಬಿಟ್ಟು
ಎಲ್ಲ ದೊಡ್ಡವ್ರು ಇರ್ತಾರೆ, ಯಜಮಾನ್ರು
ಕಾಣೋದು.
ದೊಡ್ಡ ದೊಡ್ಡವರು ನಿಮ್ಮ ತಾತನೂ ಕೂತಿದ್ರಲ್ಲ, ಅಯ್ಯೋ ಸಮಕ್ಕೆ ಯಾಕೆ ಕೂತ್ಕೋಬೇಕು
ಇರ್ತಾರೆ ಅಂತ.
ಹ್ಮ್.
ಅನ್ನೋ ಭಾವನೆ ಆಗಲೇ.
ಹ್ಮ್.
ನಾವು ಈಗಿನ ಕಾಲದಲ್ಲಿ ಏನಿಲ್ಲ, ಪಕ್ಕದಲ್ಲೇ ಕೂತ್ಕೊಳ್ಳೋದೆ, ಹೋಗಿ ಬನ್ನಿ ಅಂತ ಅನ್ನೋಕ್ಕಿಲ್ಲ. ಅದೆಂಥದ್ದು ಬೇಬಿ, ಗಂಡನು ಬೇಬಿ ಅನ್ನೋದು,
ಓ ಬೇಬಿ, ಅದ್ಯಾವ್ದೋ ಸೀರಿಯಲ್ ಬರ್ತಾರಲ್ಲ, ಬಂಗಾರಿ ಬಂಗಾರಿ.
ಹೆಂಡ್ತಿನೂ ಬೇಬಿ ಅನ್ನೋದು.
ಆ ಥರ ಕೆಳಗಡೆ ಕೂತ್ಕೋತಾ ಇದ್ವಿ.
ಹ್ಮ್.
ಅಯ್ಯೋ ಆಮೇಲೆ ಯಾರೋ ನೋಡ್ಬಿಟ್ಟಾರೇನೋ ಅಂತ ಅಂದ್ಬಿಟ್ಟು ಅವರೇ ಹಂಗೆ ಕೂತ್ಕೋಬಾರ್ದು, ಮೇಲೆ ಕೂತ್ಕೋ ಮೇಲೆ ಕೂತ್ಕೋ ಅಂದ್ಬಿಟ್ಟು ಕೈ ಹಿಡಿದು ಕುಣ್ಸ್ಕೊಂಡ್ರು. ಅಯ್ಯೋ ಏನು ಮುಟ್ಟಕ್ಕೆ ಬರ್ತಾರೆ ನನ್ನ ಅಂದ್ಬಿಟ್ಟು ನನಗೊಂಥರ ಬೇಜಾರಾಯಿತು.
ಆಮೇಲೆ ಸುಮ್ಮನೆ ಎಲ್ಲ ಕುಂತಿ ಹಿಂಗೆ ಹಂಗೆ ಸುಮ್ಮನೆ ಕೂತ್ಕೋಬೇಕು, ಈಗ ಏನೂ ಮಾತಾಡ್ಕೂಡ್ದು ಅಂದರು.
ಹ್ಮ್.
ಯಾವ್ದ್ರಲ್ಲಿ ಹೋಯ್ತಿದ್ರೆ ಅಷ್ಟು ಜನ ಎಲ್ಲ ಪಿಕ್ಚರ್ ನೋಡಕ್ಕೆ?
ನಾವು ಅಯ್ಯೋ ರಾಜ್ಕುಮಾರ್ ಟಾಕೀಸು ಆ
ಹ್ಮ್. ಅಲ್ಲ, ಎಲ್ಲಿದೆಲ್ಲ ಯಾವ್ದ್ರಲ್ಲಿ ಹೋಯ್ತಿದ್ರಿ ಅಂತ? ಎತ್ತಿನ ಗಾಡಿಲಿ ಹೋಯ್ತಿದ್ರು, ಕಾರಲ್ಲಿ ಹೋಯ್ತಿದ್ರು?
ನಾ ಎತ್ತಿನ ಗಾಡಿ ಅಲ್ಲ, ಇದು ಜಟ್ಕ ಗಾಡಿ.
ಹ್ಮ್. ಜಟ್ಕ ಗಾಡಿ, ಕುದುರೆ ಗಾಡಿ.
ಹ್ಞೂ, ಕುದುರೆ ಗಾಡಿ, ಕುದುರೆ ಗಾಡಿ.
ಓ, ನಾವೇ ಒಂದ್ಸತಿ ಹೋಗಿಲ್ವಲ್ಲಮ್ಮ.
ಹ್ಞೂ, ಕುದುರೆ ಗಾಡೀಲಿ ಹೋಗ್ತಾಯಿದ್ರು. ಅಷ್ಟೇ ಜನ ಎಲ್ಲ ಎಲ್ಲ ಒಟ್ಟೊಟ್ಟಿಗೆ ಹೋಗ್ತಾ ಇದ್ದಿದ್ದು ನಾವು, ಒಬ್ಬರು ಒಬ್ಬರು ಹೋಗ್ತಾ ಇರಲಿಲ್ಲ.
ಹ್ಮ್.
ಹ್ಞೂ, ಮೊದ್ಲು ಆ ಥರ.
ಸಾಕು ಬಿಡ್ರು, ಅದೆಷ್ಟಂತ ಪ್ರಶ್ನೆ ಕೇಳ್ತೀರಾ ನಮ್ಮ ಅಜ್ಜಿಗೆ.
ಹ್ಞೂ.
ಹಾ, ಈಗ ಬಂದ್ಬಿಟ್ಲು.
ನಾನು ಹಸಿ ಪ್ರಶ್ನೆ ಕೇಳ್ತೀನಿ.
ಓ ಸಾಕು ಬಿಡಿ ಅಂದ್ಲು, ಈಗ ಇವಳು ಕೇಳ್ತಾಳಂತೆ.
ಹ್ಮ್.
ಹ್ಞೂ, ಕೇಳೋದೇನು
ಅಜ್ಜಿ, ನಿಮಗೆ 5 ಜನದ ಮಕ್ಕಳಲ್ಲಿ ನಿಮ್ಗೆ ಯಾರು ಕಂಡ್ರೆ ಇಷ್ಟ?
ಹಾಂ, ಹೇಳವ್ವ. ಹಾಂ, ನನಗೆಲ್ಲನೂ ಕಂಡ್ರೆ, ನನ್ಗೆ ಯಾವತ್ತೂ ಅಷ್ಟೇ ಎಲ್ಲನೂ ಕಂಡ್ರೆ ತುಂಬ ಇಷ್ಟ ನಮ್ಗೆ. ಇದು ಹೆಣ್ಣು, ಇದು ಗಂಡು, ಇದು ಅವರು, ಇದು ಇವರು ಅಂತಲ್ಲ, ನನಗೆಲ್ಲರೂ ತುಂಬ ಇಷ್ಟ.
ಗೊತ್ತಾಯ್ತಾ? ನೆಕ್ಸ್ಟ್.
ಅಜ್ಜಿ, ನೀವು ನನ್ನ ಜೊತೆ ಡ್ಯಾನ್ಸ್ ಮಾಡ್ತೀರಾ?
ಅಯ್ಯಯ್ಯೋ ಬೇಡಪ್ಪ.
ಅಜ್ಜಿ, ಒಂದು ಹಾಡು ಹೇಳಿ ಅಜ್ಜಿ.
ಹ್ಞೂ, ನನಗೆ ಯಾವ ಹಾಡು ಬರಲ್ಲಪ್ಪ.
ಅವತ್ತು ಅವತ್ತು ನನ್ನ ಜೊತೆ ಒಂದು ಹಾಡು ಹೇಳ್ತಿದ್ರಲ್ಲ, ಅದು ಹಾಡು ಹೇಳಿ.
ಏನು ಹಾಡು? ಜ್ವರ ಬಂದಾಗ
ಜ್ವರ ಬಂದಾಗ ಹೇಳು.
ಅವ್ವನು ಹಂಗೆ ತಾನೇ.
ಅದಾಡ ಗಿಣಿ ರಾಮ.
ಜ್ವರ ಬಂದ್ರೆ ಸುಮ್ಮನೆ ಮಲ್ಲಿಕೊಳ್ಳೋದೇ ಇಲ್ಲ, ಒಸಿ ಒಂದು ಮೂಲೆಯಲ್ಲಿ ಚಾಪೆ ಹಾಸ್ಕೊಬಿಡೋದು, ರಗ್ಗು ಹಚ್ಕೊಂಡು ಮಲ್ಕೊಬಿಡೋದು, ಸುಮ್ಮನೆ ಆಡೇಳೋದು.
ಏ ಇವು ಬೇಡ ಅಂದರು ಹುಡುಗರು ನಗ್ತಾ ಇರ್ತಾರೆ. ಇಲ್ಲ ಇಲ್ಲ, ಎಲ್ಲಿ ಎಲ್ಲಿ ಸುಮ್ಮನೆ ಮಾತಾಡಬೇಡಿ, ನೀವು ನಗಬೇಡಿ, ನೀವು ನಗಬೇಡಿ ಅಂತ ಮಧು ಮಾಮನವೇ ಸುಸ್ತ ಹೇಳಪ್ಪ.
ಅಜ್ಜಿ, ನಿಮ್ಮ ಇಷ್ಟವಾದ ಅಡುಗೆ ಏನು?
ಹ್ಞೂ, ನನ್ನ ಇಷ್ಟವಾದ ಅಡುಗೆ ನಾನು ತಿನ್ನೋದು ಪುಳಿಯೋಗರೆ,
ಹ್ಞೂ ಹ್ಞೂ
ತರಕಾರಿ ಬಾತು,
ಹ್ಞೂ.
ಪಲಾವ್, ಮುದ್ದೆ, ಉಪ್ಸಾರು,
ನಾನ್ ವೆಜ್ಜಲ್ಲಿ?
ಪಲಾವ್,
ಬಿರಿಯಾನಿ,
ಹ್ಮ್ ಹ್ಮ್.
ಬಿರಿಯಾನಿ,
ಲೆಗ್ ಪೀಸು, ಕಬಾಬು
ಕಬಾಬು ತಿಂತೀನಿ.
ತಿಂತೀರಾ?
ಹ್ಞೂ, ತಿಂತೀನಿ, ಇಷ್ಟ.
ಇಷ್ಟ? ಹಂಗಾರೆ ಮಾಡ್ಸೋದ ಬಿಡಿ.
ತಿನ್ನಲ್ವಲ್ಲ ಈಗ.
ಅಜ್ಜಿ, ನಿಮಗೆ ಇಷ್ಟವಾದ ಬಣ್ಣ ಯಾವುದು?
ನನಗೆ ಇಷ್ಟವಾದ ಬಣ್ಣ ಪರ್ಪಲ್.
ಬಣ್ಣ ಓ
ನೀನು ಇವತ್ತು ನೋಡಿ ಪರ್ಪಲ್ ಶರ್ಟ್ ಹಾಕೊಂಡಿದ್ಯಾ?
ಹೌದು.
ಪರ್ಪಲ್ ಇಷ್ಟ ಅಂತ.
ನಿಮಗೆ ಫ್ರಾಕ್ ಹಾಕೊಳಕ್ ನೀವೇನು ಹಾಕೋತಿದ್ರಿ ಚಿಕ್ಕ ವಯಸ್ಸಲ್ಲಿ? ಫ್ರಾಕ್ ಹಾಕೋತಿದ್ರು?
ಫ್ರಾಕ್ ಏನಿಲ್ಲಪ್ಪ, ಲಂಗ ಬ್ಲೌಸು ಅಷ್ಟೇ.
ಯಾವಾಗಲೂ ಅದೇ ಅದೇ
ಹಾಂ, ಲಂಗ ಬ್ಲೌಸು ಹಾಕತ್ತೀನಿ,
ಅಲ್ಲ ಸೀರೆ.
ಇಷ್ಟ.
ಅದೇ ಇಷ್ಟ. ಇನ್ನೇನು ನಮ್ಗೆ ಇನ್ನೇನು ಗೊತ್ತಾಯ್ತು ಅವಾಗ.
ಅದೇ ನೀನು ಆಪ್ಷನ್ ಇರ್ತಿದ್ದಿಲ್ಲ ಅವಾಗ ಅದೇ.
ಅದಕ್ಕೆ ನಾವೀಗ ಏನಾದ್ರು ಪ್ಯಾಂಟು ಶರ್ಟ್ ಹಾಕೊಂಡ್ರೆ ಹಂಗೆ ಅನ್ನೋದು, ಮೈ ತುಂಬಿಕ್ಕೋ ಮೈ ತುಂಬಿಕ್ಕೋ ಅಂತ.
ಏನಂತ
ಇಲ್ಲ,
ಏ ಅದಕ್ಕೆಲ್ಲ ನೀವೇನು ಬೇಕು ಹಾಕೊಳ್ಳಿ, ನಮ್ಗೆ ತುಂಬ ಇಷ್ಟ ಅಂದರೆ ನಮ್ಗೆ ಆವಾಗ ಅದೇ ಕಣಪ್ಪ ಲಂಗ ಬ್ಲೌಸು ನಮ್ಗೆ.
ಅಜ್ಜಿನೇ ಹೇಳೋದು ಕಣವ, ಫ್ಯಾಷನ್ ಆಗಿ ಹಾಕೊಳ್ಳಿ ಬಟ್ಟೆನ, ನೈಟಿ ಹಾಕೋಬಿಡ್ದು.
ಓ ಹ್ಞೂ, ಅಮ್ಮ ನೈಟಿ ಹಾಕೊಂಡ್ರೆ ನಮ್ಗೆ ಇಷ್ಟ ಇಲ್ಲ.
ಅಯ್ಯೋ ನೈಟಿ ಎಲ್ಲ ಹಾಕೊಂಡ್ರೆ ವಿರೋಧ ಅವರು. ಇವಾಗಿನ
ಹಂಗಂದ್ರೆ ಅಜ್ಜಿ ಆಗಲೇ ಮಾಡ್ರನ್ ಆಗಿತ್ತು ಅಂತ.
ಹ್ಞೂ,
ಅಜ್ಜಿ ಆಗ ಮಾಡ್ರನ್ ಆಗಿತ್ತು, ಬಟ್ ಇವಾಗ ಅಪ್ಡೇಟೆಡ್ ನಮ್ಮ ಅಜ್ಜಿ.
ನೋಡ್ತಾ ನೋಡ್ತಾ ಅಲ್ವವ, ಹೊರಳ್ತಾ ಹೊರಳ್ತಾ.
ಹ್ಞೂ.
ಅಜ್ಜಿ ಅಪ್ಡೇಟೆಡ್.
ನಂಗೆ ತುಂಬ ಇಷ್ಟ ನೀವು ಹಾಕೊಳ್ಳೋದೆಲ್ಲ ನಂಗೆ ತುಂಬ ಇಷ್ಟ.
ಯಾರೇ ಎಲ್ಲ ಡ್ರೆಸ್ ಹಾಕೊಳ್ಳಿ, ಅದೇ ಒಳ್ಳೆ ರೀತಿಲಿ ಹಾಕೊಳ್ಳಿ ಅಷ್ಟೇ ಹೇಳೋದು.
ನನಗೇನಿರಲಿಲ್ಲ. ಹ್ಞೂ
ಅಜ್ಜಿ,
ನೋಡಿ ಈರುಳ್ಳಿ ಹಿಡಿತಾರೆ ಹಿಡಿತಾರೆ, ನಾನು vlog ಮಾಡ್ತಾ ಇದ್ದೀನಿ.
ಹೇಳಪ್ಪ.
ನಿಮಗೆ ಗೋಪಾಲ್ ಗೌಡ ತಾತನ, ನಿಮಗೆ ಗೋಪಾಲ್ ಗೌಡ ಅವರು ಹೆಂಗ್ ಇಷ್ಟ ಆದ್ರು, ಹೆಂಗೆ ಹೆಂಗೆಂಗೆ ಸಂಬಂಧ ಎಲ್ಲ ಆಯ್ತು?
ಹಾಂ, ಅಯ್ಯಯ್ಯೋ, ಇಷ್ಟ ಗಿಷ್ಟ ಇಲ್ಲ. ನಮ್ಮ ಅಪ್ಪ ಅಮ್ಮ ನೋಡಿ ಒಪ್ಪಿ ಮಾಡಿದ್ದು.
ನೀವು ನೋಡಿರ್ಲಿಲ್ವಾ?
ಅಯ್ಯೋ, ಆಮೇಲೆ ನೋಡ್ದು ಬಂದಿರಲ್ಲ, ಬಂದ್ರಲ್ಲ ನೋಡಕ್ಕೆ, ನನ್ನ ಬಂದರು ನೋಡೋಕ್ಕೆ. ಆಗ ನಮ್ಮಮ್ಮ ಇನ್ನೂ ಬಿಸಿನೀರು ತಣ್ಣೀರು ಮುಟ್ಟಿಸ್ತಾ ಇರ್ಲಿಲ್ಲ. ಆಗ ಬಿಸಿನೀರು ಕಾಯಿಸ್ಬಿಟ್ಟು ಅವ್ರು ಆವಾಗ ಕೊಡಿಸ್ತಾ ಇದ್ರು ನೀರು, ಹುಡುಗನ ಕಾಲ್ಗೆ ತೊಳೆಯೋಕ್ಕೆ ನೀರು ಕೊಡಿ ಅಂತ.
ಹ್ಮ್. ಹ್ಮ್.
ನಮ್ಮಮ್ಮ ಕಾಯಿಸಿ ನೀರು ಕೊಡ್ತು. ಹಾಂ, ನಾನು ಕೊಡೋಕ್ಕಿಲ್ಲ ನೀರು, ನೀವೇ ಕೊಡಿ. ಅಲ್ಲಿ ಬಂದಿದ್ದವ್ರು ಅಕ್ಕಪಕ್ಕದವ್ರು ಇದ್ರಲ್ಲ, ಅವರೆಲ್ಲ ಕೊಡೋಗಪ್ಪ ನೀರು ಬಂದರು ಕೊಡೋಗು ಅಂತ ಅಂದರೆ, ನಾನು ಕೊಡೋಕ್ಕಿಲ್ಲ ನೀರು, ನೀವೇ ಕೊಡೋಗಿ, ನಮ್ಮಮ್ಮನೇ ಕೊಡಲಿ, ನೀವೇ ಕೊಡೋಗಿ, ನಾನು ಕೊಡಲ್ಲ ಅಂತ ನಮ್ಮಮ್ಮ ಹೊಡೆದ್ರು ಆಗ ನನಗೆ.
ಹ್ಮ್. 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 ಹಾ.
ಯಾಕೆ ನಾನು ಕೊಡ್ತೀನಿ, ನೀನು ನಾನು ಕೊಡು ಅಂತ ಅಂತಿದ್ಯಲ್ಲ ನೀನು, ನೀನು ಕೊಡ್ಬೇಕು ತಗೊಂಡು ಕೊಡು ಅಂತ ಹೊಡೆದ್ರು.
ಹ್ಮ್.
ಇವಾಗೆಲ್ಲ ಏನಂದ್ರೆ ಹೊರಗಡೆ ಟ್ಯಾಪ್ ಇರುತ್ತೆ, ಬೇಕಾ ಕಾಲು ತೊಳ್ಕೊಂಡ್ ಬರ್ತಾರೆ ಅಂತೀವಿ. ಹಾಗಂಗಲ್ಲ, ಮನೆಗೆ ಬಂದವ್ರಿಗೆ ನೀರು ಕೊಡೋದು ಕಾಲು ತೊಳ್ಕೊಳ್ಳಿ ಅಂತ,
ಹುಡುಗಿ ಕೈಲಿ ನೀರು ಕುಡಿಸ್ಬೇಕು ಅವಾಗ ಕಣಪ್ಪ, ಹುಡುಗಿರು ಕೊಡ್ಬೇಕು.
ಹೆಣ್ಮಕ್ಳು ಹುಡುಗಿರು ಕೊಡಬೇಕು ಅಂತ ಇತ್ತು.
ಹ್ಮ್. ನೀವು ಮದ್ವೆ ಆದ್ಮೇಲೆ ಎಲ್ಗಾರು ಟ್ರಿಪ್ ಎಲ್ಲಾರು ಹೋಗಿದ್ರಾ?
ಟ್ರಿಪ್ಪು ಚುಂಚನಗಿರಿಗೆ ಹೋಗಿದ್ದು, ನಮ್ಮ ಮನೆ ದೇವರು ಕರ್ಕೊಂಡೋಗಿದ್ರು ಚುಂಚನಗಿರಿ.
ಹಾ. ಹ್ಮ್. ಮಕ್ಳ ಜೊತೆ ಎಲ್ಲ ಹೋಯ್ತಾ ಇದ್ರಿ?
ಅಯ್ಯೋ, ತುಂಬ ಸಾರಿ ಹೋಗ್ತಾ ಇದ್ದು, ಜಾತ್ರೆಗೆಲ್ಲ ಹೋಗ್ತಾ ಇದ್ದು.
ಅವ್ರು ಕಂಡಕ್ಟರ್ ಅಲ್ವಾ ಮಗನೇ, ಅವ್ರು ಕಂಡಕ್ಟರ್ ಅಲ್ವಾ,
ಆ. ಹಾ.
ಹ್ಞೂ,
ಅವ್ರಿಗೆಲ್ಲ ಅದೆಲ್ಲ
ಫ್ರೀ.
ಟೂರೆಲ್ಲ ಹೋಗಿದ್ದು, ಟೂರೆಲ್ಲ ಕರ್ಕೊಂಡೋಗಿದ್ರು.
ಅವ್ರಿಗೆಲ್ಲ ಪ್ರಾವಿಷನ್ ಇತ್ತು ಹೋಗಕ್ಕೆ.
ಒಂದು ವರ್ಷಕ್ಕೊಂದ್ಸತಿ ಇದು ಕೊಡ್ತಾಯಿದ್ರು, ಒಂದು ತಿಂಗಳು ನಮಗೆ ಟೂರ್ ಹೋಗೋಕ್ಕೆ.
ಅಜ್ಜಿ, ನೀವು ನಿಮ್ಗೆ ನಿಮ್ಮ ಅಮ್ಮ ಇಷ್ಟನೋ ಅಥವಾ ನಿಮ್ ಡ್ಯಾಡಿ ಇಷ್ಟನೋ?
ಆಗ ಹೋಗೋ ಸತಿ ಎಲ್ಲ ಹೋಗ್ತಾ. ಹ್ಞೂ ಹ್ಞೂ ನಮ್ಮ ಡ್ಯಾಡಿ ತುಂಬ ಇಷ್ಟ. ನಮ್ಮಮ್ಮ ಒಡೆಯೋರು.
ನಮ್ಮ ಅಮ್ಮನ್ ಥರ.
ಹ್ಞೂ, ಹೊಡಿತಾ ಇದ್ರು
ನಾನು ಯಾವಾಗ ಹೊಡಿದ್ದೀನಿ?
ಹುಸಿ ಹೊಡಿಯಲ್ಲ.
ನಮ್ಮಮ್ಮ.
ಹಾ.
ನಮ್ಮಮ್ಮ ಒಡೆಯೋರು. ನಮ್ಮ ಅಪ್ಪ ಅಂದರೆ ನಮಗೆ ತುಂಬ ಪ್ರಾಣ, ತುಂಬ ಪ್ರಾಣ.
ನೀವು ಗೋಪಾಲ್ ತಾತನ್ ಜೊತೆ ಯಾವ ಫಿಲಮ್ಗೆ ಹೋಗಿದ್ದೀರಾ?
ಹ್ಞೂ ಹ್ಞೂ ಮಯೂರ.
ಮಯೂರ.
ಹ್ಞೂ, ಮಯೂರ.
ರಾಜ್ಕುಮಾರ್ ಅವರು
ಹ್ಞೂ, ರಾಜ್ಕುಮಾರ್.
ರಾಜ್ಕುಮಾರ್ದು. ಅದ್ರಲ್ಲಿ ಒಂದು ಸಾಂಗ್ ಹೇಳಿ ಯಾವ್ದಾದ್ರು.
ಅಯ್ಯೋ, ನಂಗೆ ಬರೀಕಿಲ್ಲ ಕಣಪ್ಪ. ಹ್ಞೂ.
ನಿಮ್ಗೆ ಇಷ್ಟವಾದ ಹೀರೋಯಿನ್ ಯಾರು ಹಳೆ ಕಾಲದವರು?
ವಿಷ್ಣುವರ್ಧನು.
ಹೀರೋಯಿನು
ಹೀರೋಯಿನು
ಹೀರೋ ಇನ್ನು ಭಾರತಿ.
ಹುಡುಗಿರು ಭಾರತಿ.
ಭಾರತಿ.
ಭಾರತಿ ತುಂಬ ಇಷ್ಟ.
ಹೀರೋ
ಹೀರೋ ವಿಷ್ಣುವರ್ಧನ್.
ಓ, ಯಾಕೆ ಅಷ್ಟೊಂದು ಇಷ್ಟ ಅವ್ರ ಕಂಡ್ರೆ?
ಅದೇನೋ ತುಂಬ ಇಷ್ಟ.
ತರ.
ಈಗಿನವ್ರು ಯಾರು ಇಷ್ಟ?
ಈಗಿನವರಲ್ಲಿ
ಹೀರೋ ನೆನಪೇ ಇಲ್ಲ.
ಅಜ್ಜಿ.
ಯಸ್ಸು ಯಸ್ಸು ಅವ್ರ ಮದುವೆ ಅವರೆಲ್ಲ, ರಾಧಿಕಾ.
ಹಾ.
ರಾಧಿಕಾ ಅಲ್ವಾ ಅವರು?
ಹಾ, ರಾಧಿಕಾ.
ನೋಡಿ,
ಅವರು ತುಂಬ ಇಷ್ಟ.
ನಮಗೂ ಎಷ್ಟ್ ಕಂಡ್ರೆ ಇಷ್ಟ.
Ramachari, Mister and Missus Ramachari ಅಂತ ನೋಡಿ.
Mrs Ramachari.
ಯಾರಾದರೂ ಹೇಳಿ, ಯಶ್ ಅವ್ರು ಏನಾದ್ರು ನೋಡಿದ್ರೆ ನಮ್ಮ ಅಜ್ಜಿಗೆ ಯಶ್ ಅವ್ರಂದ್ರೆ ಇಷ್ಟ. ನಮ್ಮ ಮೈಸೂರವರು, ನಾವು ಇಲ್ಲೇ ಪಡವರಳ್ಳಿಯವರು ಯಶು, ದೂರದವ್ರೇನಲ್ಲ. ಆಮೇಲೆ ಏನು ಯಶ್ ನಿಮ್ಮ ಅಪ್ಪಂಗೂ ಪರಿಚಯ ಅವಾಗ. ಅವಾಗ ಅವ್ರೇನೋ ಕಂಪ್ಯೂಟರ್ ಇದ್ರಲ್ಲ ಏನೋ ಕೆಲಸ ಮಾಡ್ತಿದ್ರಂತಪ್ಪ ಯಶ್. ಅವಾಗ ಆ ಲೈಫ್, ಇವಾಗಿನ ಲೈಫ್ ಅಲ್ಲ.
ಹ್ಮ್.
ಅವಾಗ ನವೀನ್ ಅಂತಲ್ವ ಹೆಸರು, ಅವಾಗ ಗೊತ್ತು ನಿಮ್ಮ ಅಪ್ಪನಿಗೆ. ನಿಮ್ಮ ಅಪ್ಪನ ಮೈಸೂರಲ್ಲೇ ಇದ್ದಿದ್ದಲ್ವಾ, ಅದರಿಂದ ಗೊತ್ತು.
ಹ್ಮ್. ಮತ್ತೆ ಅಜ್ಜಿ, ನೀವು ಅಲ್ಲಿ ಊರಿಂದ ಮೈಸೂರಿಗೆ ಬರ್ತೀರಾ, ಮೈಸೂರಿಂದ KRNagara ಕ್ಕೆ ಹೋಗ್ತೀರಾ, KRNagara ದಿಂದ ಎರಡಿಗೆ ಹೋಗ್ತೀರಾ, ನಿಮ್ಗೆ ಸುಸ್ತು ಏನೂ ಆಗಲ್ವಾ?
ಹೌದು, ಹೋಯ್ತೀನಿ ಹೋಯ್ತೀನಿ. ನಂಗೆ ಸುಸ್ತು ಅನ್ಸಕ್ಕೆ ಇಲ್ಲ. ಹೋಯ್ತೀನಿ, ಬಸ್ಸಲ್ಲಿ ಹೋಗ್ತೀನಿ, ಬಸ್ಸಲ್ಲಿ ಬರ್ತೀನಿ. ಸುಸ್ತು ಏನೇ ಇಲ್ಲ.
ಏನು ಒಂದ್ಸಲ.
ಯಾವಾಗಲೂ ಸುಸ್ತು ಗಿಸ್ತು ಅನ್ಸಿಲ್ಲ ಇಲ್ಲಿ ಗಂಟ. ಚೆನ್ನಾಗಿ ಹೋಯ್ತೀನಿ, ಬರ್ತೀನಿ.
ಮಾಡ್ತಾರೆ.
ಒಬ್ಬಳೇ ಓಡಾಡ್ತೀನಿ ನಾನು.
ನಾವೇ ಓಡಾಡೋದು ವಿತೌಟ್.
ನಿಮ್ಗೆ ಎಷ್ಟು ಅಜ್ಜಿ ವಯಸ್ಸು ಈಗ?
ನನಗೆ 73.
73, 73.
ಬೆಳಿಗ್ಗೆನೇ ಹೇಳ್ತು, ಬೆಳಿಗ್ಗೆ ಲಾಗ್ ಮಾಡೋದಲ್ಲ, ಅವ್ರು ವಿಶೇಷವಾಗಿ ಕಷಾಯ ಎಲ್ಲ ಕುಡಿತಾರೆ. ಅವ್ರ ಊಟದ ಬಗ್ಗೆ ಎಲ್ಲ ಕೇಳಿದೆ ಅಲ್ವಾ, ಡೈಟು ವಾಕಿಂಗು ಎಲ್ಲ ಇರ್ತದೆ.
ಹೌದು.
ಈಗ ವಾಕಿಂಗ್ ಕಡಿಮೆ ಆಗೋದಷ್ಟೇ.
ಮಂಡಿ ನೋವು ಇರೋದ್ರಿಂದ ವಾಕಿಂಗ್ ಮಾಡಬೇಡಿ ಅಂದರು ಡಾಕ್ಟ್ರು. ಅದಕ್ಕೆ ಸ್ವಲ್ಪ ಕಡಿಮೆ ಮಾಡಿ ವಾಕಿಂಗ್ ಮಾಡೋದು. ಆವಾಗ 2 ಮೈಲು ವಾಕಿಂಗ್ ಹೋಗ್ತಿದ್ದೆ.
ಈಗಲೂ ಮಾಡ್ತಾರೆ. ನಮ್ಮ ಮನೆಯೆಲ್ಲ ಯುಟಿಲೈಸ್ ಮಾಡ್ಕೊಂಡು ಮನೆಯೆಲ್ಲ ಓಡಾಡೋದು ಅವರೇ. ನಾವೇ ಓಡಾಡೋದಿಲ್ಲ. ನಮ್ಮ ಮನೇಲಿ ಒಂದು ಮೂಲೆಗೆ ಹೋಗಿರೋದಿಲ್ಲ ನಾವು. ಎಲ್ಲ ಮೂಲೆನೂ ವಿಸಿಟ್ ಮಾಡ್ಕೊಬರ್ತೈತೆ ಬಂದಾಗ ನೋಡ್ತಾ ಇದೀನಿ ಕೂತ್ಕೊಳ್ಳೋದು.
ಎಕ್ಸಸೈಸ್ ಮಾಡ್ತೀನಿ.
ಯೋಗ ಮಾಡ್ತಿದ್ರಲ್ಲ ಬೆಳಿಗ್ಗೆ,
ಈಗ ಏನಷ್ಟು ಬರೀಕಿಲ್ಲಪ್ಪ, ಎಕ್ಸಸೈಸ್ ಮಾಡ್ತೀನಿ.
ಸೂರ್ಯ ನಮಸ್ಕಾರ. ಮಮ್ಮಿ, ಈಗ ನಿಮಗ್ ಪ್ರಶ್ನೆ ಮಮ್ಮಿ, ನಿಮ್ಗೆ ಅಜ್ಜಿ ಮಾಡುತ್ತಲ್ಲ ತಿಂಡಿ ಅಡ್ಗೆ, ಅದ್ರಲ್ಲಿ ನಿಮ್ಗೆ ಯಾವ್ದು ಇಷ್ಟ?
ಹೇಳಪ್ಪ.
ಎಲ್ಲ ಇಷ್ಟ ಆಯ್ತಿತ್ತು, ಬಟ್ ಉಪ್ಪಿಟ್ಟು ಇಷ್ಟ. ಅದಕ್ಕೆ ನಮಗೂ ಅದಕ್ಕೆ ಇವತ್ತು ಉಪ್ಪಿಟ್ಟು ಮಾಡ್ತೇವೆ.
ಹೌದಾ? ಇವಾಗ್ಲೂ ಉಪ್ಪಿಟ್ಟೆ ಮಾಡ್ತಾ ಇರೋದು. ಈಗ ತಾನೇ ರವೆ ಎಲ್ಲ ಹುರ್ಬಿಟ್ಟು ಬಂದಿದ್ದೀನಿ ನಾನು.
ಅದಕ್ಕೆ ನೋಡಿ, ಇದೇನು ಲಾಗಿಂದ ಲೇಟ್ ಆಗ್ಬಾರ್ದು ಊಟಕ್ಕೆ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ಹೆಚ್ಕೊಂಡು ಎರಡು ಇಟ್ಕೋತಾ ಇದ್ದೀನಿ ಇವಾಗ. ನಮ್ಮ ಅಜ್ಜಿಗೆ ಸದ್ಯಕ್ಕೆ ಪಿಸ್ತಾ ಕೊಟ್ಟಿದ್ದೀನಿ, ಪಿಸ್ತಾ ತಿಂತೈತೆ.
ಅಜ್ಜಿ, ಅಮ್ಮ ಮಾಡೋದ್ರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ?
ಇಷ್ಟ ತಿಂತ ಅಮ್ಮ ಮಾಡೋದ್ರಲ್ಲಿ ಪಲಾವು, ಚಪಾತಿ, ಗೊಜ್ಜು ತುಂಬ ಇಷ್ಟ, ತುಂಬ ಇಷ್ಟ.
ತುಂಬಾ ಇಷ್ಟ, ಹೇಳಕ್ಕಾಗಲ್ಲ, ವರ್ಣಿಸಕ್ಕಾಗಲ್ಲ.
ಹೇಳೋಕ್ಕಾಗ.
ಈಗ last but not a least ಅನ್ನಂಗೆ, ಈಗ ನಮ್ಮ ಮಮ್ಮಿಯವರು ಶಿವಾಜಿ ಬಗ್ಗೆ ಹೇಳ್ಬೇಕು, ಆಗಿದ್ದಿದ್ ಬಗ್ಗೆನೂ ಈಗಿರೋ ಬಗ್ಗೆನೂ, ಆಯ್ತಾ? ಸ್ಟಾರ್ಟ್ ಅಮ್ಮ.
ಆಲ್ಮೋಸ್ಟ್ ಎಲ್ಲ ಹೇಳಿದ್ದೀನಿ. ನಮ್ಮ ಅಜ್ಜಿ ಅಂದರೆ ಸಿಕ್ಕಾಪಟ್ಟೆ ಸ್ಟ್ರಿಕ್ಟು, ಚೆನ್ನಾಗಿ ಬೈಯೋದು ಅಂತ. ಈಗೇನು ಬೈಯಲ್ಲ, ಈಗ ಒಂಥರ ಫ್ರೆಂಡು ನನಗೆ, ಆಯಿತಾ? ಎಲ್ಲಾನು ಆದರೆ ಸ್ವಲ್ಪ
ಆಗಲೂ ಫ್ರೆಂಡೇ ಆದ್ರೂ
ಅದೇ ಸ್ಟ್ರಿಕ್ಟು ಜಾಸ್ತಿ, ಭಯಂಕರ.
ಬುದ್ಧಿ ಕಲಿಬೇಕಲ್ಲ, ಒಳ್ಳೆ ಒಳ್ಳೆ ರೀತಿಲಿ ಇರಬೇಕಲ್ಲ ನಾವೆಲ್ಲರೂ, ಒಳ್ಳೆ ವೇನಲ್ಲಿ ಹೋಗ್ಬೇಕಲ್ಲ, ಅದಕ್ಕೆ ಭಯ.
ಲೈನು
ಈಗ ಎಲ್ರು ಹೋಗಿದ್ದೀರಲ್ಲ, ಅದಕ್ಕೆ ಖುಷಿ.
ಓವರ್ ಈಗೇನಿಲ್ಲ, ಈಗೆಲ್ಲ ಏನಿಲ್ಲ, ಫ್ರೆಂಡ್ಸು ನಾವು.
ಈಗ ಸ್ವಲ್ಪ ಲೂಸ್ ಕೊಡ್ತದೆ. ಅವಾಗ ಅವಾಗ ನೆನಪಿಸ್ಕೊಂಡಾಗ ಬರುತ್ತೆ.
ಓ,
ಈಗ ಕರೆದ ತಕ್ಷಣ ಬಂತು, ಬಂದಿದ್ದಕ್ಕೆ thanks. ಮತ್ತೆ ಬಂದಾಗ ಮತ್ತೆ ಲಾಗ್ ಮಾಡೋದ
ಒಂದು ವಾರ ಆಯಿತು ಬಂದು ಇಲ್ಲೇ ಕೂತೀವಿ.
ಆ ಥರ ಏನಿಲ್ಲ. 4 ದಿನ ಆಯ್ತು, ಚಾಕಾಯ್ತು ಚುಚ್ಕೊ,
ಅಯ್ಯೋ.
ಅಜ್ಜಿ, ನೀವು ಒಂದ್ ವಾರ ಇರಿ, ಒಂದ್ ವರ್ಷ ಇರಿ, ಏನೂ ಆಗಲ್ಲ,
ಏನೂ ಆಗಲ್ಲ.
ಅಷ್ಟೇ. ಬರ್ಬೇಕು, ಬರ್ತಾನೆ ಇರ್ಬೇಕು ಅಷ್ಟೆ.
ಹಿಂಗೆ ಜಾಸ್ತಿ ಬರ್ತಾನೆ ಇರಲಿ, ಯಾಕಂದ್ರೆ ನನಗಂತೂ ಹೋಗೋಕೆ ಟೈಮ್ ಇರೋದಿಲ್ಲ. ನಮ್ಮ ಅಜ್ಜಿನ ಅವಾಗ ಅವಾಗ ಬರ್ತಾ ಇರಲಿ ಅಂತ ಕೇಳ್ಕೊತೀನಿ. ನಾನು ಹೇಳ್ತೀನಿ ಯಾವಾಗಲೂ, ನಿಂಗೆ ಎಷ್ಟು ದಿನ ಬರೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ದಿನ ಎಲ್ಲ ಬರ್ತಾ ಇರಮ್ಮ. ಅಜ್ಜಿ ಅಷ್ಟೇ ಆದರೆ ಕರೆಯೋದು ಮಾತ್ರ ಅಮ್ಮ ಅಂತ. ಅದಕ್ಕೆ ಅಮ್ಮ I love you, ಅಜ್ಜಿ I love you ಅಂತ.
ಅಯ್ಯೋ ಒಳ್ಳೆ
ತಡಿ ತಡಿ ಕೊಡ್ತೀನಿ.
ಮಗಳೇ, ಇದು ಮಗಳೇ, ಮಗಳ ಥರನೇ ನನಗೆ.
ನೋಡಿ ಯಾರ್ಯಾರು ಈ ಥರ ಇದ್ದೀರಾ ಕಮೆಂಟ್ ಮಾಡಿ.
ಭಗವಂತ ಆರೋಗ್ಯ ಆಯಸ್ಸು ನನಗೆ ಇನ್ಯಾರು ಏನು ಇಕ್ಕೋದು
ನಮ್ಮ ಅಜ್ಜಿಗೆ ಪಿಸ್ತಾ ಕೊಟ್ಬಿಟ್ನಲ್ಲ, ಅದೇ ಡಿಸ್ಟರ್ಬ್ ಆಗಿದ್ದೀಗ. ಇಲ್ಲ ಅಂದಿದ್ರೆ ಸುಮ್ಮನೆ ಮಾತಾಡಿರೋದು, ಸಿಪ್ಪೆ ಇಟ್ಕೊಂಡಿರೋದು.
ಈಸ್ಕೊಳ್ಳಿ ಅಮ್ಮ ಕೈಲಿ. ಅದೇ ಕೊಡಿ ತಿನ್ಲಿ.
ಇಲ್ಲ ಇಲ್ಲ, ಪಿಸ್ತಾ ಇಟ್ಕೊಳ್ಳೋದು. ಹಾಂ, ಇಲ್ಲ ಮಾತಾಡ್ಸ್ಬಿಡು, ಈ ವಿಡಿಯೋ ಎಂಡ್ ಮಾಡ್ಬಿಡು.
ಏನು ತಿನ್ನವ.
ಅಜ್ಜಿ, ನಿಮ್ಗೆ ಈಗ ಅಮ್ಮನ ಬಗ್ಗೆ ಏನಾರು ಹೇಳಿ, ಏನ್ ಅನ್ಸುತ್ತೆ ನಿಮ್ಗೆ?
ತುಂಬ ಹೆಮ್ಮೆ. ಅವಳು ನೋಡಿದ್ರೆ ತುಂಬ ತುಂಬ ಇಷ್ಟ, ತುಂಬ ಇಷ್ಟ, ತುಂಬ ಇಷ್ಟ.
ಈಗ ಅಮ್ಮ ಯೂಟ್ಯೂಬ್ ಎಲ್ಲ ಸ್ಟಾರ್ಟ್
ಯಾಕೆ ಯಾಕೆ?
ಬರ್ತಾ ಇರೋದಂದ್ರೆ ಅದಕ್ಕೆ ನೋಡಿದ್ರೆ ಸುಮ್ಮನೆ ನೋಡ್ತಾ ಇರುವೆ ಮೊದಲು ಮೊದಲು, ಸುಮ್ಮನೆ ಕಣ್ಣೀರು ಸುರಿತಾ ಇರೋದು ಯಾತಕ್ಕೆ ಆನಂದಕ್ಕೆ.
ಮಾಡೈತ್.
ಆಮೇಲೆ ನಮ್ಮ ಸೊಸೆ ಸುಷ್ಮಿತಾ, ಯಾಕೆ ಹಂಗೆ ಹೇಳ್ತಾ ಇದ್ದೀರಿ ಅಂತ ಸುಮ್ಮನೆ ನೋಡಿ ಅಂದರೆ, ಒಳ್ಳೇದಕ್ಕೆ ಕಣ್ ಸುಮ್ಮನಿರೋ ಒಂಥರ ಆನಂದಕ್ಕೆ ಕಣ್ಣೀರು ಬರ್ತಾವೆ.
ಫಸ್ಟ್ ವಿಡಿಯೋ ಹಾಕಿದ್ಮೇಲೆ ವಿಡಿಯೋ ನೋಡ್ದಮ್ಮ ಅಂದ್ಬಿಟ್ಟು ನಾನು ಫೋನ್ ಮಾಡಿದ್ರೆ ಏನ್ ಗುಳು ಅಂತ ಹೇಳ್ತಾರೆ. ನಾನು ಯಾಕಪ್ಪ, ನಾನು ಅಷ್ಟೊಂದು ಕೆಟ್ಟದಾಗ ವಿಡಿಯೋ ಮಾಡ್ಬಿಟ್ಟಿದ್ದೀನಿ ನಾನು.
ನಿಜ, ಅಷ್ಟೊಂದು ಕೆಟ್ಟದಾಗ ಮಾತಾಡ್ಬಿಟ್ಟಿದ್ದೀನಿ, ಅಷ್ಟೊಂದು ಕೆಟ್ಟದಾಗ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ಸ್ಬಿಡ್ತು. ಇಲ್ಲ ಇಲ್ಲ, ಆನಂದ ಬಾಷ್ಪ ಕೇಳ್ತಾ.
ತುಂಬ ಇಷ್ಟವಾಗಿ
ಅಂದ್ರೆ ಅವ್ರಿಗೆ ಏನಂದ್ರೆ ಓದ್ತಿದ್ಲು ಚೆನ್ನಾಗಿ, ಅವಳು ಓದಕ್ ಆಗ್ಲಿಲ್ವಲ್ಲ, ಏನು ಮಾಡಕ್ಕಾಗ್ಲಿಲ್ವಲ್ಲ, ಹಿಂಗೆ ಮನೇಲಿ ಉಳ್ಕೊಂಡ್ಬಿಟ್ಲ, ಏನೋ ಒಂದ್ ಮಾಡ್ತಾಳಲ್ಲ ಈಗ ಅಂತ.
ಏನು ಮಾಡೋಕ್ಕಾಗಲಿಲ್ಲ ಅನ್ನೋ ವಿಚಾರ ಅಲ್ಲ, ಅಯ್ಯೋ ಬೇಜಾನ್ ಸಾಧನೆ ಮಾಡಿದ್ಯೆ. ಆದ್ರೂ ಹೊರಗಡೆ ಸಾಧನೆ ತುಂಬ ಚೆನ್ನಾಗಿತ್ತು ನನಗೆ, ಅದಕ್ಕೆ ಸಂತೋಷ.
ಏನು ನಾನು ಏನ್ ಸಾಧನೆ ಮಾಡಿದೆ? 20 ವರ್ಷದಿಂದ ಮನೆ ಒಳಗಡೆನೆ ಕೂತೀನಿ.
ಮನೆ ಒಳಗೆ ಕೂತ್ಕೊಂಡ್ರು, ಮನೆ ಒಳಗೆ ಕೂತ್ಕೊಂಡು ಸುಮ್ಮನೆ ಕೂತಿದ್ಯಾ? ಅಯ್ಯೋ ಅದು ಕತೆ ಬೇರೆ.
ನೀವ್ಯಾರು ಮನೇಲಿರೋರಲ್ಲ ನಾವು,
ಮನೇಲಿರೋರು ಮನೇಲಿದ್ದೇ ಮಾಡಿದೆಯಲ್ಲ ಅಷ್ಟೇ, ಅವರು ಹೊರಗಡೆ ನೋಡೋರು ಮಾಡಲಿ, ಅಷ್ಟು ನನಗೆ ಸಂತೋಷ.
ಗೊತ್ತಾಯ್ತಾ?
ಅಜ್ಜಿ ನೀವ್ ಹೇಳಿ, ಅಮ್ಮನ್ನ ಒಂದೇ ಒಂದು ವರ್ಡಲ್ಲಿ ಏನಾದ್ರು ಹೇಳ್ಬೇಕು ಅಂದ್ರೆ ಏನಂತೀರಾ?
ಹ್ಞೂ ಏನಂತೀನಿ, ತುಂಬ ನನಗೆ ಒಳ್ಳೆ ಮೊಮ್ಮಗಳು, ಫೇವರಿಟ್ಟು ಮೊಮ್ಮಗಳು,
ಫೇವರೆಟ್ ಅಮ್ಮ ನೀವು.
ಫೇವರಿಟ್ ಫೇವರಿಟ್ಟು ಮೊಮ್ಮಗಳು, ಒಬ್ಬಳೇ ಮೊಮ್ಮಗಳು ಇರೋದು.
ಇರೋಳೆ ಒಬ್ಳು ಮೊಮ್ಮಗಳು, ಫೇವರೇಟೇ ಆಗ್ಬೇಕು ಆಗ್ಬೇಕು.
ಅಮ್ಮ ಯೂಟ್ಯೂಬ್ ಸ್ಟಾರ್ಟ್ ಮಾಡೈತೆ ಅಲ್ವಾ, ಏನಾದ್ರು ಹೇಳ್ಬೇಕು ಅಂದ್ರೆ ಹೇಳಿ ಅಜ್ಜಿ.
ಮಾಡೈತೆ.
ನನ್ನ ವ್ಯೂವರ್ಸ್ ನನ್ನ ಚಾನಲ್ ನೋಡ್ತಾರಲ್ಲ, ಅವ್ರಿಗೇನಾದ್ರು ಹೇಳಂಗಿದ್ರೆ ಹೇಳು ಅಂತ ಅವಳೆ.
ಚೆನ್ನಾಗಿ ನೋಡೋರ್ಗೆ ಎಲ್ಲ ಚೆನ್ನಾಗಿ ನೋಡಿ ನನ್ನ ಮೊಮ್ಮಗಳಿಗೆ ಹಾರೈಸಿ ಆಶೀರ್ವಾದ ಮಾಡಿ ಚೆನ್ನಾಗಿ ನೋಡಿ ಹೆಸರು ಬರೋಂಗೆ ನೀವು ಒಂದು
ಹ್ಮ್ ಹ್ಮ್ ಹ್ಮ್
ಲೈಕ್ ಕೊಡಿ.
ಲೈಫ್ ಕೊಡಿ, ಅವ್ರಿಗೆ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. ಹಾಂ,
ಎಲ್ಲರ ಆಶೀರ್ವಾದ ಅವಳ ಮೇಲಿರಲಿ.
ಗೊತ್ತಾಯ್ತಲ್ಲ ನಮ್ಮ ಅಜ್ಜಿ ಹೇಳೈತೆ, ಕೇಳಬೇಕು ನೀವೆಲ್ಲ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕು. ಹಾಗೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ವಿಡಿಯೋನ ಪೂರ್ತಿ ನೋಡಬೇಕು. ನನಗೆ ಯೂಟ್ಯೂಬಲ್ಲಿ ಫಸ್ಟ್ ಸ್ಟೆಪ್ ಏನಿದೆ ಅದನ್ನು ಬೇಗ ಅಚೀವ್ ಮಾಡೋ ರೀತಿ ನೀವೆಲ್ಲ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಅಜ್ಜಿ ಆಶೀರ್ವಾದನೂ ಇರಬೇಕು ನನ್ನ ಜೊತೆಯಲ್ಲಿ.
ಭಗವಂತ ಭಗವಂತ ಎಲ್ಲನೂ ಒಳ್ಳೇದು ಮಾಡ್ತಾರೆ.
ಹಾಂ, ಎಲ್ಲ ಆಯಿತು. ಮತ್ತು ಈ ವಿಡಿಯೋನ ನೋಡಿದ್ರೆ ಅಲ್ವಾ ಏನು ಅನ್ನಿಸ್ತು, ನಮ್ಮ ಅಜ್ಜಿ ಹೆಂಗೆ ಮಾತಾಡ್ತಾರೆ ಅದನ್ನು ಹಂಗೆ ರಾ ಆ್ಯಂಡ್ ರಿಯಲ್ ಆಗಿ ಹಾಕ್ತಾ ಇದ್ದೀನಿ. ಯಾವುದೇ ಬೇರೆ ಥರ ಹಂಗೆ ಮಾತಾಡಿ ಹಿಂಗೆ ಮಾತಾಡೋ ಅನ್ನೋದೇನಿಲ್ಲ. ಅವ್ರು ಏನು ಹೇಳಿದ್ರು ಅವ್ರ ಅನುಭವದ ಮಾತುಗಳನ್ನ ಹೇಳ್ತಿರ್ತಾರೆ. ಅದಕ್ಕೋಸ್ಕರನೇ ಒಂದು vlog ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು. ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ಇನ್ನೊಂದಷ್ಟು vlog ಅವ್ರ ಮನೆಗೆ ಹೋಗ್ಬೇಕು. ಅಲ್ಲಿ ಇನ್ವಿಟೇಷನ್ ಇದೆ ನನಗೆ, ಬಾ ಬಾ ಅಂದ್ಬಿಟ್ಟು ಅವ್ರ ಮನೆಗೆ ಹೋದಾಗ ಅವರ ಸೊಸೆ, ಅವರ ಚಿಕ್ಕ ಸೊಸೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಿಮಗೂ ಇನ್ವಿಟೇಷನ್ ಕೊಡ್ತಾ ಇದ್ದೀನಿ, ನಮ್ಮ ಚಾನಲ್ಗೆ ಬನ್ನಿ, ಇಬ್ರು ಸೇರಿ vlog ಮಾಡೋಣ, ಅಡುಗೆ ಮಾಡೋಣ, ಏನಂತೀರಿ ಸುಷ್ಮಿತಾ ಅವರೇ? ಓಕೆನಾ? ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ ಸುಷ್ಮಿತಾ ಅವರೇ, ಸಪೋರ್ಟ್ ಮಾಡ್ತಾ ಇರಿ ನೀವು ನನಗೆ. ಮತ್ತು ನನ್ನ ಚಾನಲ್ ನೋಡ್ತಾರೆ ಎಲ್ರಿಗೂ ತುಂಬ ಧನ್ಯವಾದಗಳು. ನಮ್ಮ ಅಜ್ಜಿ ಕಡೆಯಿಂದನೂ ಧನ್ಯವಾದಗಳು.
ಧನ್ಯವಾದ. ನನ್ನ ಕಡೆಯಿಂದ, ಶಿವಮ್ಮನ ಕಡೆಯಿಂದ ತುಂಬ ಧನ್ಯವಾದ, ತುಂಬ ಧನ್ಯವಾದ, ತುಂಬ ಧನ್ಯವಾದ.
ನನ್ನ ಮೊಮ್ಮ.
ಆಶೀರ್ವಾದ ಮಾಡಿ ಎಲ್ಲರೂ ನನ್ನ ಮೊಮ್ಮಗಳಿಗೆ, ಎಲ್ಲರೂ ಆಶೀರ್ವಾದ ಮಾಡಿ. ಎಲ್ಲರ ಆಶೀರ್ವಾದನೂ ಅವ್ಳ ತಲೆ ಮೇಲೆ ಇರಲಿ.
ಅಷ್ಟೆ.